ನಮಸ್ಕಾರ. ಅತಿ ಹೆಚ್ಚು ಕಷ್ಟಪಡುವ ರಾಶಿ ನಕ್ಷತ್ರದವರು ಯಾರ್ಯಾರಪ್ಪ ಅಂತಂದರೆ, ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ, ಮಿಥುನ ರಾಶಿ ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಸಿಂಹರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದವರು ಅತಿ ಹೆಚ್ಚು ಕಷ್ಟಪಡ್ತಾರೆ ಜೀವನದಲ್ಲಿ. ತುಂಬ ಅತಿ ಹೆಚ್ಚು ಕಷ್ಟಪಟ್ಟು ಪಟ್ಟು ಮೇಲ್ ಬರ್ತಾರೆ ಈ ರಾಶಿ ನಕ್ಷತ್ರ. ತುಂಬ ತುಂಬ ಒಂದಾಗ್ತಲೂ ಒಂದು ರೆಡಿ ಇರುತ್ತೆ, ಒಂದಾಗ್ತಲೂ ಒಂದು ರೆಡಿ ಇರುತ್ತೆ, ಒಂದಾಗ್ತಲೂ ಒಂದು ರೆಡಿ ಇರುತ್ತೆ ಇವರು ಒಂದು ಜೀವನದಲ್ಲಿ. ಖಂಡಿತವಾಗ್ಲೂ ನೂರಕ್ಕೆ fifty percent of the peoples, especially ಈ ರಾಶಿ ನಕ್ಷತ್ರದವರು ತುಂಬ ನೋಡಿದ್ದೀನಿ, ಒಂದಾಗ್ತಲೂ ಇನ್ನೊಂದು ಸಮಸ್ಯೆ ರೆಡಿ ಇರುತ್ತೆ. ಒಂದು ಸಮಸ್ಯೆ ಹೋಯ್ತು ಅಂತಂದರೆ ಇನ್ನೊಂದು ಸಮಸ್ಯೆ. ಅತಿ ಹೆಚ್ಚು ಕಷ್ಟಪಟ್ಟು ಜೀವನದಲ್ಲಿ ನೆಮ್ಮದಿನೇ ಇರೋದಿಲ್ಲ. ಆದರೂ ಮುಂದೆ ಬಂದೇ ಬರ್ತಾರೆ, ಮೇಲ್ ಬಂದೇ ಬರ್ತಾರೆ, ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಜ್ಯೋತಿಷಿಗಳಾಗಿ ನಾವು ತುಂಬ ಜಾತಕಗಳು ನೋಡಿ, ತುಂಬ ಆರೋಸ್ಕೋಪುಗಳೆಲ್ಲ ನೋಡಿ ಫೈನಲ್ ಕನ್ಕ್ಲೂಷನಿಗೆ ಬಂದು ಇಂತಿಂಥ ರಾಶಿ ನಕ್ಷತ್ರದವರು ಈ ರೀತಿ ಇರ್ತಾರೆ ಅಂತ ಹೇಳ್ತಾ ಇರ್ತೀವಿ, ಗೈಡೆನ್ಸ್ ಮಾಡ್ತಾ ಇರ್ತೀವಿ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಇಂತಿಂಥ ರಾಶಿ ನಕ್ಷತ್ರದವ್ರು ಈ ರೀತಿ ಇರುತ್ತೆ ಅಂತ ನೋಡಿ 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 ಈ ಡಾಕ್ಟ್ರು ಮೆಡಿಸಿನ್ಸ್ಗಳು ಕೊಡ್ತಾರಲ್ಲ, ಪ್ರಿಸ್ಕ್ರಿಪ್ಷನ್ಸು, ಆ ರೀತಿ ಬ ಬಂದು ಕನ್ಕ್ಲೂಷನಿಗೆ ಹೇಳ್ತಾ ಇರ್ತೀವಿ ಅಷ್ಟೇ. ಹಂಗಾಗಿ ಜ್ಯೋತಿಷ್ಯ ಅನ್ನೋದು ನೀವು ಈ ಒಂದು ಊಟಕ್ಕೆ ಉಪ್ಪಿನಕಾಯಿ ಥರ ನೋಡ್ಕೊಬೇಕಷ್ಟೇ, ಇದ್ರ ಮೇಲೆ ಡಿಪೆಂಡ್ ಆಗಂಗಿಲ್ಲ. ನೀವು ನಿಮ್ದು ಎಫರ್ಟ್ ಏನಿದೆ ಎಫರ್ಟ್ ಹಾಕಬೇಕು, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಜ್ಯೋತಿಷ್ಯನ ಒಂದು ತರ್ಟಿ ಪರ್ಸೆಂಟ್ ತೊಗೊಳ್ಳಿ, ಫಾರ್ಟಿ ಪರ್ಸೆಂಟು ಅಷ್ಟೇ. ಇನ್ನು remaining sixty to seventy percent ನಿಮ್ಮ ಕೈನಲ್ಲೇ ಇರುತ್ತೆ, ವಿಧಿ ಕರ್ಮದ ಕೈನಲ್ಲೇ ಇರುತ್ತೆ. ಯಾರು ಏನೂ ಮಾಡೋಕ್ಕಾಗಲ್ಲ. ನಮಸ್ಕಾರ.